ಭಟ್ಕಳ ತಾಲೂಕಿನಾದ್ಯಂತ ಬಣ್ಣಗಳ ಹಬ್ಬವಾದ ಹೋಳಿ ಹಬ್ಬವನ್ನ ಜನರು ಸಂಭ್ರಮ ಸಡಗರದಿಂದ ಆಚರಿಸಿದ್ರೆ, ಬಂದರಿನಲ್ಲಿ ಖಾರ್ವಿ ಸಮುದಾಯದ ವತಿಯಿಂದ ವಿಶಿಷ್ಟವಾಗಿ ಹೋಳಿ ಹಬ್ಬವನ್ನು ಆಚರಿಸಲಾಯಿತು.
ಬಂದರಿನಲ್ಲಿರುವ ಖಾರ್ವಿ ಸಮುದಾಯದ ಹೋಳಿ ಹಬ್ಬಕ್ಕೆ ತನ್ನದೇ ವೈಶಿಷ್ಟ್ಯವಿದ್ದು, ಇವರ ಹೋಳಿ ಆಟವನ್ನು ಕಾಣಲು ಜನ ಗುಂಪು ಗುಂಪಾಗಿ ಸೇರುವುದು ಒಂದು ವಿಶೇಷ. ಖಾರ್ವಿ ಸಮುದಾಯ ಹೋಳಿ ಹಬ್ಬವನ್ನು ಅತ್ಯಂತ ವಿಶಿಷ್ಟವಾಗಿ ಆಚರಿಸುತ್ತೆ. ಪ್ರತಿ ವರ್ಷವೂ ಖಾರ್ವಿ ಸಮಾಜದ ಒಂದು ಕುಟುಂಬದವರು ಹರಕೆ ಹೊರಲಿದ್ದು, ಹರಕೆಯ ನಿಯಮದಂತೆ ನಿನ್ನೆ ಅವರ ಮನೆಯಿಂದ ಒಂದು ಅಡಿಕೆ ಮರವನ್ನ ಹಬ್ಬದ ದಿನದಂದು ಸಮಾಜದವರೆಲ್ಲರೂ ಸೇರಿ ವಾದ್ಯಗಳೊಂದಿಗೆ ಕುಣಿತಗಳನ್ನು ಹಾಕುತ್ತಾ ಅಡಿಕೆ ಮರವನ್ನು ಹಾರಿಸುತ್ತಾ ಮೆರವಣಿಗೆ ಮೂಲಕ ಕಡಲ ತೀರಕ್ಕೆ ತಂದು ಮೆರವಣಿಗೆಯಲ್ಲಿ ಜೈಕಾರ ಹಾಕುತ್ತಾ ಸಾಗುವುದು ಆಕರ್ಷಕವಾಗಿತ್ತು. ಈ ಮಧ್ಯೆ ವೇಷಧಾರಿಗಳು ಮೆರವಣಿಗೆಯ ಆಕರ್ಷಣೆಯ ಕೇಂದ್ರ ಬಿಂದುವಾಗಿತ್ತು. ಮಹಿಳೆಯರು ಪುರುಷರು ಎನ್ನದೆ ಎಲ್ಲರೂ ನೃತ್ಯದಲ್ಲಿ ಭಾಗವಹಿಸಿ ಸಂಭ್ರಮಪಟ್ಟರು. ಎರಡನೇ ದಿನದ ಆಚರಣೆ ಮತ್ತಷ್ಟು ಕಳೆಗಟ್ಟಿತ್ತು. ಡಿಜೆ, ಛದ್ಮವೇಷ ಸೇರಿದಂತೆ ರಾವಣ ಮತ್ತು ಶ್ರೀರಾಮನ ಬೃಹತ್ ಪ್ರತಿಕೃತಿಗಳನ್ನು ಮೆರವಣಿಗೆಯೊಂದಿಗೆ ತರಲಾಯಿತು. ಯುವಕ ಯುವತಿಯರು ಡಿಜೆ ಸದ್ದಿಗೆ ಡ್ಯಾನ್ಸ್ ಮಾಡುತ್ತಾ ಪರಸ್ಪರ ಬಣ್ಣ ಎರಚಿಕೊಳ್ಳುತ್ತಾ ತಲ್ಗೋಡ್ ಕಡಲತೀರವನ್ನು ತಲುಪಿದರು. ಮೊದಲೇ ಒಟ್ಟುಗೂಡಿಸಿದ್ದ ತೆಂಗಿನ ಗರಿಗಳನ್ನು ಜೋಡಿಸಿಟ್ಟು ಸಮಾಜದ ಹಿರಿಯರು ದೇವರಿಗೆ ಪೂಜೆ ಸಲ್ಲಿಸಿದ ನಂತರ ಕಾಮನ ದಹನ ಮಾಡಲಾಯಿತು.
ಹೋಳಿ ಹೇಗೆ ಯಾಕಂತ ಹೇಳಿದ್ರೆ, ನಮಗೆ ಈ ಫಾಲ್ಗುಣ ಮಾಸ ಹೇಳ್ತಿರ್ತೀವಿ. ಫಾಲ್ಗುಣ ಮಾಸ ಏಕಾದಶಿ ದಿವಸ ನಾವು ತುಳಸಿ ಹತ್ರ ಒಂದು ಕಾಯಿ ಹಾಕಿ ದೇವ್ರಿಗೆ ಪ್ರಾರ್ಥನೆ ಮಾಡಿ ದಿವಸ ಇಡ್ತೇವೆ. ಅದು ದಿವಸದಿಂದ ಈ ಫೋಕ್ ಸಾಂಗ್ಸ್ ಎಲ್ಲ ಹೆಂಗಸರೆಲ್ಲ ರಾತ್ರಿಗೆಲ್ಲ ಇದು ಮಾಡ್ತಾರಲ್ಲ, ಹಾಂ, ಜಾನ ಜಾನಪದ ಇದೆಲ್ಲ ರಾತ್ರಿಗೆ ಅವರು ಒಂದು ಗಂಟೆ ಎರಡು ಗಂಟೆ ರಾತ್ರಿ ಆಡ್ತಾರೆ, ಇದೆಲ್ಲ ಆಗ್ತಾರೆ.
ಜನಪದ.
ಹಾಗೆ ಇದೇನು ಮಾಡ್ತಾರೆ, ಕಳೆಗೆ ಹುಣ್ಣಿಮೆ ದಿವಸ ಒಂದು ಅಡಿಕೆ ಮರ ನಿಲ್ಲಿಸು, ಅಡಿಕೆ ಮರ ನಿಲ್ಲಿಸಿ ಅದು ಸಾಂಕೇತಿಕವಾಗಿ ಪೂಜೆ ಮಾಡಿ ಮಾಡ್ತಾರೆ. ಇವತ್ತು ಹಬ್ಬ ಹೋಕಳಿ ಏನು ಹೇಳ್ತಾರಲ್ಲ, ರಂಗಪಂಚಮಿ ಹೋಕಳಿ ಹೇಳ್ತೀವಿ. ಇವತ್ತು ಹಬ್ಬ, ಇವತ್ತು ಹಬ್ಬ ಆಚರಣೆ ಮಾಡ್ತಾರೆ ಪ್ರತಿಯೊಬ್ಬರು ಕೂಡ. ಎಲ್ಲ ಬಾಂಬೆ, ಬೆಂಗಳೂರು, ದೂರ ಎಲ್ಲೆಲ್ಲಿ ದೂರ ಕಡೆ ಇದು ಹುಡುಗರೆಲ್ಲ ಎಲ್ಲರೂ ಬರ್ತಾರೆ ಎಂಜಾಯ್ ಮಾಡಲಿಕ್ಕೆ. ನಾವು ಹೇಳೋದು ಅ- ಅತ್ಯಂತ ಶಾಂತ ರೀತಿಯಲ್ಲಿ ಆಗಬೇಕಂತ ನಮ್ಮ ಸದಾ ಪ್ರಾರ್ಥನೆ. ಈಗ ಮೊದಲಷ್ಟು ಇದಿಲ್ಲ. ನೀವು ನೀವು ನೋಡಿದರೆ ಏನು ಗೊತ್ತು ನಿಮಗೆ, ವರ್ಷ ವರ್ಷ ಬೈ ವರ್ಷ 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 ಇದು ಶಾಂತಿ ರೀತಿ ಆಗ್ತಾ ಇದೆ.
ಸಾವಿರ ಸಾವಿರ ಸಂಖ್ಯೆಯಲ್ಲಿ ನೆರೆದಿದ್ದ ಜನರು ಈ ವಿಶಿಷ್ಟ ಆಚರಣೆಯನ್ನು ನೋಡಿ ಪುಳಕಿತರಾದರು. ನೆರೆದಿದ್ದ ಜನರು ಸಮುದ್ರದಲ್ಲಿ ಪುಣ್ಯ ಸ್ನಾನ ಮಾಡಿ ಪಾವನರಾದರು. ಉದಯ್ ನಾಯ್ಕ್, Nudisiri News, Bhatkal.